ಎಲ್ಲರಿಗೂ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು ಈ ದೇಶಕ್ಕೆ ಸಂವಿಧಾನ ಅರ್ಪಣೆಯಾಗಿ ಎಪ್ಪತ್ತೈದು ವಸಂತ ಮುಗಿದು ಎಪ್ಪತ್ತಾರನೇ ವಸಂತ ಶುರುವಾಗಿದೆ ಇಡೀ ಪ್ರಪಂಚದಲ್ಲಿ ಅತಿ ಗಟ್ಟಿಯಾದ ಪ್ರಬಲವಾದ ಲಿಖಿತವಾದ ಸಂವಿಧಾನ ಯಾವುದಾದ್ರು ಇದ್ದರೆ ಅದು ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಹಾಗಾಗಿ ಇವತ್ತಿನ ದಿನ ನಾವು ಎಂದೂ ಮರೆಯಲಾಗದ ದಿನ ಸಂವಿಧಾನ ವಿಚಾರವಾಗಿ ಬಡ್ಕ ವಿಚಾರವಾಗಿ ದಿನ ಹಾಗೆ ಒಬ್ಬ ವೀರ ಯೋಧನ ಸ್ವಾತಂತ್ರ್ಯ ಸೇನಾನಿನ ಈ ದೇಶದ ಮೊಟ್ಟ ಮೊದಲನೆಯಾಗಿ ಬ್ರಿಟಿಷರನ್ನ ಎದುರಿಸಿ ಅವರ ಎದೆಯಲ್ಲಿ ನಡುಕ ಭಯ ಹುಟ್ಟಿಸಿದ ವೀರ ಸೇನಾನಿ ಸ್ವಾತಂತ್ರ್ಯ ಹೋರಾಟಗಾರ ಸಂಗುಳ್ಳಿ ರಾಯಣ್ಣ ನಾ ನೇಣೆಗಾಕಿದ ದಿನ ಹುತಾತ್ಮದಾದ ದಿನ ಹಾಗಾಗಿ ಒಂದು ಕಡೆ ದುಃಖ ಒಂದು ಕಡೆ ಸಂತೋಷ ಎರಡು ಸಹ ಜನವರಿ ಇಪ್ಪತ್ತಾರ ಬಂದಿರೋದು ನಮಗೆ ಉಗಾದಿ ಹಬ್ಬ ಮೊದಲೇ ಬಂದಂಗೆ ಆಯಿತು ಬೇವು ಆ್ಯಂಡ್ ಬೆಲ್ಲ ಸಿಗ್ತಾರೆ ಸಂತೋಷ ಆಗಿದೆ ಎರಡೂ ಸಹ ಸಮಾ ಸಮಾಧಾನವಾಗಿ ಸಮಾನವಾಗಿ ತೊಗೊಂಡು ಹೋಗಬೇಕು ಅಂತ ಎಲ್ಲರನ್ನೂ ಕೇಳ್ಕೊತ ಮತ್ತೊಮ್ಮೆ ಭಾರತದ ಎಲ್ಲ ಪ್ರಜೆಗಳಿಗೆ ನಾಡಿನ ಎಲ್ಲ ಪ್ರಜೆಗಳಿಗೆ ಲೋಕೋಪಯೋಗಗಳ ಎಲ್ಲ ನೌಕರಿ ಅಧಿಕಾರಿಗಳಿಗೆ ಎಪ್ಪತ್ತಾರನೇ ವರ್ಷದ ಗಣ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾಯಿದ್ದೀನಿ ಎಲ್ಲರಿಗೂ ನಮಸ್ಕಾರ